ತುಳಸಿಯ ಹಿಂದಿನ ಜನ್ಮದ ಹೆಸರು ವೃಂದ. ಇವಳು ಕಾಲನೇಮಿ ಎಂಬ ರಾಕ್ಷಸ ರಾಜನ ಮಗಳು. ರಾಕ್ಷಸ ರಾಜನ ಮಗಳಾದರೂ ವಿಷ್ಣುವಿನ ಮಹಾಭಕ್ತೆ. ವೃಂದಳ ತಂದೆ ವೃಂದಳಿಗೆ ಜಲಂಧರನನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ಇನ್ನು ಈ ಜಲಂಧರ ಯಾರು ಎಂದರೆ ಶಿವನ ಹಣೆ ಕಣ್ಣು, ಅಂದರೆ ಮೂರನೇ ಕಣ್ಣಿನಿಂದ ಹುಟ್ಟಿದವನು. ಶಿವನು ಒಮ್ಮೆ ಕೋಪಗೊಂಡು ಇಂದ್ರನನ್ನೇ ಭಸ್ಮ ಮಾಡಲು ಮುಂದಾದಾಗ ದೇವತೆಗಳೆಲ್ಲ ಸೇರಿ ಬೃಹಸ್ಪತಿಯ ಮೊರೆ ಹೋಗಿ ಇಂದ್ರನನ್ನು ಶಿವಭಸ್ಮ ಮಾಡದಂತೆ ತಡೆಯುತ್ತಾರೆ. ಬೃಹಸ್ಪತಿಯ ಮಾತು ಒಪ್ಪಿ ಶಿವನು ತನ್ನ ಹಣೆಯಿಂದ ಬಂದ ಕಿಡಿಯನ್ನು ಇಂದ್ರನಿಂದ ತಪ್ಪಿಸಿ ಸಮುದ್ರದತ್ತ ಹರಿಸುತ್ತಾನೆ. ಆ ಕಿಡಿಯಿಂದ ಹುಟ್ಟಿದವನೇ ಜಲಂಧರ. ಈತ ಸಮುದ್ರದಿಂದ ಹುಟ್ಟಿದ ಕಾರಣ ಜಲಂಧರ ಎಂದು ಹೆಸರು ಬಂತು. ಒಮ್ಮೆ ಸಮುದ್ರ ಮಂಥನದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಸಮುದ್ರ ಮಂಥನವಾಗಬಾರದು ಎಂದು ಈ ಜಲಂಧರ ಅಡ್ಡಿಪಡಿಸುತ್ತಿರುತ್ತಾನೆ. ಇದಕ್ಕಾಗಿ ರಾಕ್ಷಸರು ಮತ್ತು ದೇವತೆಗಳು ಘೋರ ಕದನವಾಗುತ್ತಿರುತ್ತದೆ. ಇದಕ್ಕಾಗಿ ದೇವತೆಗಳೆಲ್ಲ ಸೇರಿ ವಿಷ್ಣುವಿನ ಬಳಿ ಹೋಗಿ ಜಲಂಧರನನ್ನು ಕೊಲ್ಲಲು ಹೇಳುತ್ತಾರೆ. ಆದರೆ ವಿಷ್ಣು, ಜಲಂಧರನ ಹೆಂಡತಿ ವೃಂದ ನನ್ನ ಪರಮ ಭಕ್ತೆ, ಆಕೆಯ ಗಂಡ ಜಲಂಧರನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂದು ಹೇಳಿ ಕಳಿಸುತ್ತಾರೆ. ಇದಕ್ಕೆ ನಿರಾಸೆಯಾದ ದೇವತೆಗಳು ಜಲಂಧರನನ್ನು ಕೊಲ್ಲಲು ಏನಾದರೂ ಉಪಾಯ ಹೇಳಿ ಎಂದು ನಾರದರ ಬಳಿಗೆ ಹೋಗುತ್ತಾರೆ. ನಾರದರು ಅದಕ್ಕೆ ಒಪ್ಪಿ ಜಲಂಧರನ ಅರಮನೆಗೆ ಹೋಗಿ ಜಲಂಧರನ ಬಳಿ ಪಾರ್ವತಿಯ ಸೌಂದರ್ಯ ಲಾವಣ್ಯದ ಬಗ್ಗೆ ವಿವರಿಸುತ್ತಾರೆ. ಇದರಿಂದ ಚಂಚಲನ ಚಿತ್ತನಾದ ಜಲಂಧರ ತಾನು ಶಿವನ ಹಣೆಯ ಕಿಡಿಯಿಂದ ಹುಟ್ಟಿದ್ದು ಎಂದು ಮರೆತು, ಪಾರ್ವತಿಯು ತನ್ನ ತಾಯಿಯಾಗುತ್ತಾಳೆ ಎಂಬುದನ್ನೂ ಮರೆತು ಆಕೆಯನ್ನು ಮೋಹಿಸಲು ಶುರು ಮಾಡುತ್ತಾನೆ. ಆಕೆಯನ್ನು ಒಲಿಸಿಕೊಳ್ಳಲು ಇನ್ನಿಲ್ಲದ ಕಸರತ್ತು ಮಾಡುತ್ತಾನೆ. ಪಾರ್ವತಿ ಎಷ್ಟು ತಿಳಿ ಹೇಳಿದರೂ ಕೇಳದೇ ಇದ್ದಾಗ ಶಿವ ಜಲಂಧರನನ್ನು ಕೊಲ್ಲಲು ಮುಂದಾಗುತ್ತಾನೆ. ಸಾಕ್ಷಾತ್ ಶಿವನ ಎದುರು ಯುದ್ಧ ಮಾಡಲು ನಿಂತ ಜಲಂಧರನಿಗೆ ಆಕೆಯ ಹೆಂಡತಿ ವೃಂದ ಯುದ್ಧದಲ್ಲಿ ಜಯ ಸಾಧಿಸಿ ಬನ್ನಿ ಎಂದು ಹೇಳಿ ಜಲಂಧರನನ್ನು ಕಳಿಸುತ್ತಾಳೆ. ಮತ್ತು ನೀವು ಮರಳಿ ಬರುವ ತನಕ ನಾನು ವಿಷ್ಣುವಿನ ಜಪ ಮಾಡುತ್ತಿರುವೆ ಎಂದು ಹೇಳಿ ಜಪ ಮಾಡಲು ಶುರು ಮಾಡುತ್ತಾಳೆ. ದೇವತೆಗಳೆಲ್ಲರೂ ವೃಂದಳ ಜಪದಿಂದ ತತ್ತರಿಸಿ ಜಲಂಧರನನ್ನು ಸೋಲಿಸುವುದು ಬಹಳ ಕಷ್ಟ ಎಂದು ಮತ್ತೆ ವಿಷ್ಣುವಿನ ಬಳಿ ಮೊರೆ ಹೋಗುತ್ತಾರೆ. ಈ ಸಾರಿ ದೇವತೆಗಳ ಕೋರಿಕೆ ಈಡೇರಿಸಲು ವಿಷ್ಣು ಜಲಂಧರ ರೂಪ ತಾಳಿ ಜಲಂಧರನ ಅರಮನೆಗೆ ಬರುತ್ತಾನೆ. ಜಲಂಧರನನ್ನು ನೋಡುತ್ತಿದ್ದಂತೆ ವೃಂದ ತನ್ನ ಪತಿ ಯುದ್ಧ ಮುಗಿಸಿ ಬಂದರೆಂದು ಭಾವಿಸಿ ಜಪದಿಂದ ಎದ್ದು ಜಲಂಧರನ ಕಾಲಿಗೆ ಬೀಳುತ್ತಾಳೆ. ಅಂದರೆ ಜಲಂಧರನ ರೂಪದಲ್ಲಿದ್ದ ವಿಷ್ಣುವಿನ ಕಾಲಿಗೆ ಬೀಳುತ್ತಾಳೆ. ಇತ್ತ ಜಪದಿಂದ ಎದ್ದ ವೃಂದಳ ಜಪ ಭಂಗವಾಗಿ ಅತ್ತ ಶಿವ ಜಲಂಧರನನ್ನು ಸಂಹರಿಸುತ್ತಾನೆ. ಇದನ್ನು ತಿಳಿದ ವೃಂದ, ಭಕ್ತಗೆ ಮೋಸ ಮಾಡಿ ನನ್ನ ಗಂಡನ ಸಂಹಾರಕ್ಕೆ ಕಾರಣವಾದ ವಿಷ್ಣುವಿಗೆ ನೀನು ಸಾಲಿಗ್ರಾಮ ಶಿಲೆಯಾಗಿ ಹೋಗು ಎಂದು ಶಾಪ ನೀಡುತ್ತಾಳೆ. ಮತ್ತು ಶಿವ ಕತ್ತರಿಸಿದ ಜಲಂಧರನ ತಲೆಯ ಜೊತೆ ಅವಳು ಕೂಡ ಅಗ್ನಿ ಪ್ರವೇಶ ಮಾಡುತ್ತಾಳೆ. ಸುಟ್ಟು ಭಸ್ಮವಾದ ಬೂದಿಯಿಂದಲೇ ಮತ್ತೆ ತುಳಸಿ ಗಿಡವಾಗಿ ಎದ್ದು ಬರುತ್ತಾಳೆ. ವಿಷ್ಣು ತನ್ನ ಭಕ್ತಿಯ ಶಾಪವನ್ನು ಸ್ವೀಕರಿಸಿ ಸಾಲಿಗ್ರಾಮ ಕಲ್ಲಾಗಿ ಮತ್ತು ಭಸ್ಮದಿಂದ ಹುಟ್ಟಿದ ಗಿಡಕ್ಕೆ ತುಳಸಿ ಎಂದು ಹೆಸರಿಸಿ ಇದೊಂದು ಪವಿತ್ರ ಗಿಡವಾಗಿರುತ್ತದೆ ಎಂದು ಹೇಳುತ್ತಾನೆ. ನಾನು ಮೇಘನಾ. ನನ್ನ ವಿಡಿಯೋಸ್ಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.